Hi guys, welcome back to my YouTube channel. So guys, ಈಗಷ್ಟು ಒಂದು ವಿಡಿಯೋ ಫಿನಿಶ್ ಮಾಡಿದ್ದೆ. ಅಂದರೆ ನಿನ್ನೆ ಏನೆಲ್ಲ ತಂದಿದ್ದೆ ಅದನ್ನೆಲ್ಲ ನಾನು ನಿಮಗೆ ತೋರಿಸಿದೆ. ನೀವು ಆಲ್ರೆಡಿ ವ್ಲಾಗ್ ನೋಡಿರ್ಬೋದು. ಹಾಗೆ ಈಗ ಅದನ್ನು ಅಲ್ಲಿಂದನೇ ಕಂಟಿನ್ಯೂ ಮಾಡ್ತಿದ್ದೇನೆ. ನೆಕ್ಸ್ಟ್ ವ್ಲಾಗ್ಗೆ ಕಂಟಿನ್ಯೂ ಮಾಡಲಿಲ್ಲ ಅಂದರೆ ನಾನು ಮತ್ತೆ ಕಂಟಿನ್ಯೂ ಮಾಡೋದಿಲ್ಲ. ಹಾಗೆ ನೋಡಿ, ಡ್ರೆಸ್ ಎಲ್ಲ ಇದೆ, ಅದನ್ನೆಲ್ಲ ಫೋಲ್ಡ್ ಮಾಡಿ ಇಡ್ತಾ ಇದ್ದೇನೆ. ನಿಮಗೆಲ್ಲ ತೋರಿಸಿ ಫೋಲ್ಡ್ ಮಾಡಿ ಇಡ್ತಾ ಇದ್ದೇನೆ. ಸೊ ಹಾಗೆ ಈಗಷ್ಟೇ ಮಾಜ್ ಮಲಗಿದ್ದ, ಅವನು ಎದ್ದು ಕೂಡ ಆಯಿತು. ಇನ್ನು ನನ್ನ ಕೆಲಸ ಎಂತ ಕೂಡ ಆಗಲಿಲ್ಲ. ಮನೆ ಕೆಲಸ ಅಂದರೆ ಫಸ್ಟೇ ಅವನು ಮಲಗಿದಾಗ ಫಸ್ಟಿಗೆ ನಾನು ರೆಡಿಯಾಗಿ ಒಂದೊಂದು ಸ್ವಲ್ಪ ಏನೆಲ್ಲ ತಂದಿದ್ದೇನೆ ಅಂತ ತೋರಿಸುವ ಅಂತ ವ್ಲಾಗ್ ನಾನು ಸ್ಟಾರ್ಟ್ ಮಾಡಿದೆ. ಸೊ ಹಾಗೆ ಬೇಗ ಬೇಗ ಮಡಚಿಡ್ತೇನೆ. ಓಕೆ, ಬುಡುಮ ಬುಡುಮ ಅದು ಬುಡುಮ ಮೊಬೈಲ್ ಇಟ್ಕೊಂಡು ಬುಡುಮ ಅದು. ಸೊ ಗೈಸ್, ಹಾಗೆ ಬೇಗ ಬೇಗ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಇಡ್ತಾ ಇದ್ದೇನೆ. ಮನೆ ಕೆಲಸ ಒಂದು ಕೂಡ ಆಗಿರಲಿಲ್ಲ. ಅಂದರೆ ನನಗೆ ಮಧ್ಯಾಹ್ನಕ್ಕೆ ಕೂಡ ರೆಡಿ ಆಗಬೇಕಿತ್ತು, ಲಂಚಿಗೆ ಕೂಡ ಆಗಿರಲಿಲ್ಲ. ಹಾಗೆ ಇದು ತುಂಬ ಶಾರ್ಟ್ ವ್ಲಾಗ್. ನಿಮಗೆ ಇಷ್ಟ ಆದರೆ please like and share, subscribe ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನೋಡಿ ಮಾಜ್ ಏನು ಮಾಡ್ತಿದ್ದಾನೆ ಅಂತ. ಸೊ ಗೈಸ್, ಹಾಗೆ ತುಂಬ ಅಂದರೆ ತುಂಬ ಪಾತ್ರೆ ಇತ್ತು, ತುಂಬ kitchen counter top full mess ಇತ್ತು. ಹಾಗೆ ನನಗೆ ಕ್ಯಾಮರಾಮನ್ ಯಾರಂದರೆ ನನ್ನ ಮಗಳು rila. rila ನನಗೆ ನಾನು ಹೇಳಿದ್ದು ಸ್ವಲ್ಪ ವೀಡಿಯೋ ಮಾಡಿಕೊಡು ಅಂತ. ಹಾಗೆ ಕ್ಯಾಮ್ರಾ ಇಟ್ಕೊಂಡು ಆಚೆ ಈಚೆ ಆಚೆ ಈಚೆ ಮಾಡ್ತಿದ್ದಾಳೆ. ಸೊ ಅಡ್ಜಸ್ಟ್ ಮಾಡಿ ಗೈಸ್. ಅಂದರೆ ನಾನು ಟ್ರೈಪೋಡ್ ಕೂಡ ಇಟ್ಟಿರಲಿಲ್ಲ, ಮಾಜ್ ಎದ್ದಿದ್ದಲ್ಲ, ಅವನು ಅದನ್ನು ಆಚೆ ಈಚೆ ತಗೊಂಡು ಹೋಗ್ತಾನಂತ. ಹಾಗೆ ರಿಲಾನ ಹತ್ರ ಹೇಳಿದೆ, ನೀ ಸ್ವಲ್ಪ ನನಗೆ ವೀಡಿಯೋ ಮಾಡಿಕೊಡು ಅಂತ. ಹಾಗೆ ನೋಡಿ ಮಾಡ್ತಾ ಇದ್ದಾಳೆ, ಅದು ಹೇಗೆಲ್ಲ ಆಗಿದೆ. ಹಾಗೆ ಪಾತ್ರೆ ಎಲ್ಲ ವಾಶ್ ಮಾಡಿ ಆಯಿತು. ಆಮೇಲೆ ಬೆಳಿಗ್ಗೆನೆ ಬೇಗ ಬಟ್ಟೆ ಎಲ್ಲ ವಾಶ್ ಮಾಡಿಟ್ಟಿದ್ದೆ, ಅದನ್ನು ಡ್ರೈ ಮಾಡಿ ಸ್ಟ್ಯಾಂಡಲ್ಲಿ ಬಂದು ಹಾಕ್ತಾಯಿದ್ದೇನೆ. ಜೋರು ಮಳೆ ಕೂಡ ಇದೆ. ಆಮೇಲೆ ಮಾಸ್ ಕೂಡ ನೋಡ್ಬೋದು, ಅಲ್ಲಿ ಆಟ ಆಡ್ತಾ ಇದ್ದಾನೆ. ಸೊ ಬೇಗ ಬೇಗ ಬಟ್ಟೆ ಎಲ್ಲ ವಾಶ್ ಮಾಡಿ ಇದನ್ನೆಲ್ಲ ಹಾಕಿ ಇಟ್ಟು ಬಿಟ್ಟೆ ಹೊರಗಡೆ. ಹಾಗೆ ಸ್ವಲ್ಪ ರಿಲನ ಹತ್ರ ಕ್ಯಾಮ್ರಾ ಕೊಟ್ಟು ಸ್ವಲ್ಪ ನಾನು ಬಟ್ಟೆ ಹಾಕೋದು ವೀಡಿಯೋ ಮಾಡು ಅಂತ ಹೇಳಿದ್ರು. ಸ್ವಲ್ಪ ಹಾಕಿ ಸಾಕಮ್ಮ ಸಾಕಂತ ಹೇಳಿದ್ರು. ನೋಡಿ ಇಲ್ಲಿ ಮಾಸ್ ಕೂಡ ಆಟ ಆಡ್ತಾ ಇದ್ದೇನೆ, ಇನ್ನೂ ಕೂಡ ಇದೆ, ಬೇಗ ಬೇಗ ಹಾಕ್ತೇನೆ. ಮತ್ತೆ ಒಳಗಡೆ ಕೆಲಸ ಇದೆ ನನಗೆ.
So guys, ಹಾಗೆ ಕೆಲಸ ಎಲ್ಲ ಆಯಿತು. ಬಟ್ಟೆ ವಾಶ್ ಮಾಡಿದ್ದು ಹಾಕಿ ಆಯಿತು. ಮತ್ತು ಅಂದರೆ ನೆಲ ಒರೆಸಿ ಆಯಿತು. ಹಾಗೆ ಎಲ್ಲ ಕೆಲಸ ಆಗಿ ಈಗ ಏನು ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೇನೆ. ಅಲ್ಲಿ ಅಳ್ತಾ ಇದ್ದಾನೆ ವಾಸು. ಸೊ ಹಾಗೆ ನಿಲ್ಲುಪ್ಪ ಬಂಡೆ. ಹಾಗೆ ಈಗ ನನಗೆ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಇದೆ. ವೀಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್, ಇವತ್ತೇ ಅಪ್ಲೋಡ್ ಮಾಡಬೇಕು ಆ ವಿಡಿಯೋ. ಹಾಗೆ ವಿಡಿಯೋ ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡಿ ನಾನು ಮತ್ತೆ ನಿಮಗೆ ಸಿಗ್ತೇನೆ, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ. ಓಕೆ.
ಸೊ ಹಾಗೆ ವಿಡಿಯೋ ಎಡಿಟಿಂಗ್ ಮಾಡಿ ಅದನ್ನು ಅಪ್ಲೋಡ್ ಎಲ್ಲ ಮಾಡಿ ಆಮೇಲೆ ನಾನು ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಸೊ ಇದು ಈವ್ನಿಂಗ್ ನಾನು ಟೀ ಇಟ್ಟು ರಿಲನಿಗೆ ಮ್ಯಾಗಿ ಬೇಕಂತ ಹೇಳಿದ್ಲು, ಹಾಗೆ ಮ್ಯಾಗಿ ಮಾಡ್ತಾ ಇದ್ದೇನೆ. ಆಗ ಅಮ್ಮನವರು ಕೂಡ ಮನೆಗೆ ಬಂದರು, ಅಮ್ಮ ಮತ್ತು ಸಿಸ್ಟರ್ಸ್ ಎಲ್ಲ ಮನೆಗೆ ಬಂದರು. ಸೊ ಹಾಗೆ ಮತ್ತು ನಾನು ತುಂಬ ವ್ಲಾಗ್ ಮಾಡಲಿಕ್ಕೆ ಕೂಡ ಹೋಗಲಿಲ್ಲ. ಆದಷ್ಟು ಕ್ಲಿಪ್ ತೆಗೆದಿಟ್ಕೊಂಡಿದ್ದೇನೆ, ಅದನ್ನೇ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತಾ ಇದ್ದೇನೆ.
ಸೊ ಗೈಸ್, ಫಿಶ್ ಫ್ರೈ ಮಾಡ್ತಾ ಇದ್ದೇನೆ. ನೋಡಿ, ಫಿಶ್ ಫ್ರೈ ಮತ್ತು ದಾಲ್.
ಸೊ ಗೈಸ್, ಇದು next day morning vlog continue ಮಾಡ್ತಾ ಇದ್ದೇನೆ. ಬೇಗನೆ ಬಟ್ಟೆ ಕೂಡ ವಾಶ್ಗೆ ಹಾಕಿದ್ದೆ, ವಾಷಿಂಗ್ ಮಿಷಿನಲ್ಲಿದೆ. ನೆಕ್ಸ್ಟ್ ನಾನು ಏನಾದರೂ ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡುವಂತ ಬಂದಿದ್ದೇನೆ. ಅಂದರೆ ನನ್ನ ಮಿಕ್ಸಿ ಕೂಡ ಕೆಟ್ಟೋಗಿತ್ತು, ಹಾಗಾಗಿ ನಾನು ಎಂಥ ಗೀ ರೈಸ್ ಮಾಡುವಂತ ಕುಕ್ಕರಲ್ಲಿ ಇಟ್ಟಿದ್ದೇನೆ. ಮಿಕ್ಸರ್ ಗ್ರೈಂಡರ್ ಒಂದು ಆನ್ಲೈನಲ್ಲಿ ನಾನು ಬುಕ್ ಮಾಡಿದ್ದೇನೆ, ಅದು ಬಂದರೆ ನಿಮಗೆ ತೋರಿಸ್ತೇನೆ. ಇಲ್ಲಿ ಜಾಕ್ ಫ್ರೂಟ್ ಕೂಡ ಕಟ್ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ನಾನು ಒಂದು ಮೇಕಪ್ ಲುಕ್ ಕೂಡ ನಿಮಗೆ ನೀವು ಆಲ್ರೆಡಿ ನೋಡಿರ್ಬೋದು, ನಂದು ಮತ್ತು ನನ್ನ ತಂಗಿ ಕಾಂಬಿನೇಷನ್ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೇನೆ, ತುಂಬ ಚೆನ್ನಾಗಿದೆ. ಫನ್ ವ್ಲಾಗ್ ಕೂಡ ನೋಡಿರ್ಬೋದು, ನೋಡಿಲ್ಲ ಅಂದರೆ ನೋಡಿ.
ಹೇ ಗಾಯ್ಸ್, ಹಾಗೆ ನಾನು ನಿನ್ನೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡಿದ್ದೆ, ಆದರೆ ವ್ಲಾಗಲ್ಲಿ ನಾನು ಸ್ಟ್ರೇಟಾಗಿ ನಿಮ್ಮ ಹತ್ರ ಬಂದು ಮಾತಾಡಿರಲಿಲ್ಲ. ಸೊ ಹಾಗೆ ಈಗ ಒಂದು ವಿಡಿಯೋ ಎಲ್ಲ ಮಾಡಿ ನಾನು ಮತ್ತು ನನ್ನ ಸಿಸ್ಟರ್ ಒಂದು ವಿಡಿಯೋ ಮಾಡಲಿಕ್ಕಿತ್ತು, ವಿಡಿಯೋ ಶೂಟ್ ಮಾಡಲಿಕ್ಕಿತ್ತು. ಸೊ ಹಾಗೆ ಒಂದು ವಿಡಿಯೋ ಶೂಟ್ ಎಲ್ಲ ಮಾಡಿ ನೋಡುವ, ಆ ವಿಡಿಯೋ ಫಸ್ಟಿಗೆ ಬರ್ತದ ಅಲ್ಲ ಈ ವಿಡಿಯೋ ಫಸ್ಟಿಗೆ ಬರ್ತದ ಅಂತ ಗೊತ್ತಿಲ್ಲ. ಯಾವುದಾದ್ರೂ ಒಂದು ಹಾಕ್ತೇನೆ, ಯಾವ ವಿಡಿಯೋ ಫಸ್ಟ್ ಅಪ್ಲೋಡ್ ಮಾಡ್ತೇನೆ ಅಂತ ಗೊತ್ತಿಲ್ಲ. ನೋಡಿ, ಸಿಂಪಲಾಗಿ ಮೇಕಪ್ ಲುಕ್ ಒಂದು ಕ್ರಿಯೇಟ್ ಮಾಡಿದ್ದಾಳೆ. ಇದರ ಬೇಸಿಕ್ಕಲ್ಲಿ ಒಂದು ವಿಡಿಯೋ ಬರ್ತದೆ. ಸೊ ಯಾವ ವಿಡಿಯೋ ಫಸ್ಟಿಗೆ ಆಗ್ತಾನೆ ಅಂತ ಗೊತ್ತಿಲ್ಲ. ಇನ್ನು ಈಗ ಟೈಮ್ ಒಂದು 1 o'clock ಆಗ್ತಾ ಬಂತು. ಇನ್ನು ಮಧ್ಯಾಹ್ನಕ್ಕೆಲ್ಲ ರೆಡಿ ಕೂಡ ಆಗಬೇಕು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ ಗೈಸ್. ನಿಮಗೆ ಇಷ್ಟ ಆದರೆ please like and share, subscribe ಮಾಡಿ ಚಾನಲ್ನ. ಓಕೆ.
Bye, keep watching.